ನಡೆದು ಬಂದಳು ಭಾಗೀರಥಿಯು, ನಮ್ಮ ನುಡಿಯ ಲಾಲಿಸಿ ಕೇಳಮ್ಮ ತ್ರಿವೇಣಿ. ನಡೆದು ಬಂದಳು ಭಾಗೀರಥಿಯು. ಶಿವನು ಬೃಹಸ್ಪತಿಯೂ ಬರಲು ಅಲ್ಲಿ ಸೀಮೆಯ ಜನರೆಲ್ಲ ನೆರೆದು ಭೂಮಿಯ ಪಾವನವ ಮಾಡೆ ಶ್ರೀಗಂಗೆ. ನಡೆದು ಬಂದಳು ಭಾಗೀರಥಿಯು. ಅಡಗಟ್ಟಿ ಕಾಶಿಂದ ಬಂದೆ, ಅಲ್ಲಿ ಉಳಿದಷ್ಟು ತೀರ್ಥವ ಮಿಂದೆ, ಹೊರನಾಡ ಅನ್ನಪೂರ್ಣೆಯ ನೊಡಗೊಂಡು ನಡೆದು ಬಂದಳು ಭಾಗೀರಥಿಯು. ಆಲಬಲವು ನಮಗಿಲ್ಲ, ಅರ್ಥಬಲವು ನಮಗಿಲ್ಲ, ಭೂಮಿಯ ಪಾವನವ ಮಾಡೆ ಶ್ರೀಗಂಗೆ. ನಡೆದು ಬಂದಳು ಭಾಗೀರಥಿಯು, ನಮ್ಮ ನುಡಿಯ ಲಾಲಿಸಿ ಕೇಳಮ್ಮ ತ್ರಿವೇಣಿ. ನಡೆದು ಬಂದಳು ಭಾಗೀರಥಿಯು.